ನೋಡಿ, ನಾವು ಅಂಜನಾಪುರದಲ್ಲಿ ಈಗ ಆ, ಇದು ಕೂಡ C L two Karthik wines ಅಂತ ಹೇಳಿ. ಸೊ ಇಲ್ಲೂ ಕೂಡ ಬೆಳಗ್ಗೆ ಆರು ಗಂಟೆಗೆ ಓಪನ್ ಮಾಡ್ತಾರೆ ಅಂತ ಮಾಹಿತಿ ಇತ್ತು. ಆದರೆ ಇವರು ಹತ್ತು ಗಂಟೆಗೆ ಓಪನ್ ಮಾಡಬೇಕು. ನೋಡೋಣ. ಹ್ಞೂ
ವಾವ್,
उसका दिया है मेरा मालूम नहीं,
ನಾನು ಇಲ್ಲಿ
वो नहीं
ಕೊಡೋಬಿಟ್ನಾ? ತೆಗೀರಿ, ಬಾಗಿಲು ತೆಗೀರಿ. ಬಾಪ ಇಲ್ಲಿ
क्योंकि कम है।
ಬರ್ರಿ, ಇಲ್ಲಿ ಬಾಗಿಲು ತೆಗೀರಿ.
ಬರೋಣ ಈ ಕಡೆ.
ಯಾರು ಕ್ಯಾಶಿಯರು? ಕ್ಯಾಶಿಯರ್ ಯಾರಪ್ಪ?
ಅಣ್ಣ, ನೀವು ಕೊಟ್ಟಿರೋದು ವಿಡಿಯೋ ಐತೆ, ತೆಗಿ.
ನೀವು ಫಸ್ಟ್ ಕೊಟ್ಟಿರೋದು ವಿಡಿಯೋ ಇದೆ ನಮ್ಮ ಹತ್ರ, ಬನ್ನಿ.
ತೆಗಿ ತೆಗಿ.
ಬಾಗಿಲು ತೆಗಿಯಪ್ಪ.
ತೆಗಿ ಬಾಗ್ಲು.
ದಿನನಿತ್ಯ.
फर्स्ट दिन गुरु
ಕ್ಯಾ ಆಪ್ಕೋ ನೈ ದಿಯೇ?
नहीं दिया,
ಪೂಛೋ, ಜಲ್ದಿ ಲೇ ಲೋ.
नहीं दिया।
ಪೈಸಾ they ದಿಯೇ?
हाँ पैसा दे दिया,
ಏನು
ಏ ಪಾಪ ನೋಡಿ, ಅವ್ರಿಗೆ ಕಾಸು ಕೊಟ್ಟಿದಾರಂತೆ.
ಏನಂತ
ಅವ್ರು ಕಾಸು ಕೊಟ್ಟಿದಾರೆ ಪಾಪ, ಅವ್ರು ಕೊಡ್ತಾ ಇಲ್ಲ.
ಈ ಕಡೆ ಹೇಳು.
कैश कैश दे दिया, नहीं देता है गुरु।
ಏ ಕೊಡ್ರಿ ಅವ್ರದ್ದು.
ಏ, ಇವನ್ ಎಣ್ಣೆನಾರು ಕೊಡ್ರಿ ಒಂದು ಓಲಿ.
ಕಿತ್ನಾ ದಿಯಾ ಪೈಸಾ?
ಇಲ್ಲ ಸರ್, ಓ ಇಲ್ಲ ಅವರ.
ಕಿತ್ನಾ ಪೈಸಾ ದಿಯಾ?
कितना पैसा उसको बुलाओ, एक लड़का है भाई याद
ಬಾಗಿಲು ತೆಗಿಯೋಣ.
ಯಾರು ಮಾಡಿದ್ರು?
बार
ಹಂಡ್ರೆಡ್ ಫೋನ್ ಮಾಡಿಲ್ಲ.
ಏ ಇಲ್ಲ, ಅವನೇ ನೋಡಿ ಇಲ್ಲಿ phone ಮಾತಾಡ್ತಾವನೆ.
the पत्रकार ಬರ್ತಾರ
ಗಲಾಟೆ ಮಾಡಬೇಡಿ ಯಾರು.
अंजनापुर में।
ಸರಿ ಬನ್ನಿ ಬನ್ನಿ ಬನ್ನಿ.
ಏ ಅಲ್ಲ, ಇವರು
ಇರಿ ಇರಿ ಸರ್, ಇಲ್ಲಿ ಮಾತಾಡ್ತಾವನೆ.
Who is this the black?
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ
Fast fast come here, this is my
mask ಹಾಕೊಂಡು ಏನಲ್ಲ ಇವನು, ಇವನೇ ಕ್ಯಾಶಿಯರು, ಇವನೇ ಕೂತ್ ಕೊಡೋದು ಇಲ್ಲಿ.
नहीं लिया,
ಬಾಕ್ಸಲ್ಲಿ
ನಮ್ಮ
नहीं दिया,
ಇದೆಯಾ? ಅಲ್ಲಿ ಬಾಕ್ಸಲ್ಲಿ ಇದೆಯಾ?
क्या बोल रहा है?
ಬಾಕ್ಸ್
वो अभी बोल रहा है ब्लैक।
ನಿಮ್ ಕಾಣಿಸ್ತಾ ಇಲ್ಲ ಅಲ್ಲಿ ಬಾಕ್ಸ್.
ಇಲ್ಲ ಐತೆ ನೋಡಿ, ಬಾಕ್ಸ್ ಎಲ್ಲ ಐತೆ.
नहीं, आपसे पैसा लिया
हाँ मैं से पैसा लिया, मेरे को पूरा पत्रकार।
ಏನ್ ಗುರು, ನೀವು ಎಷ್ಟ್ ಗಂಟೆಗೆ ಮಾರ್ಲಿಕ್ಕೆ ಅವಕಾಶ ಇರೋದು?
ಅಲ್ಲ ಅಲ್ಲ,
Who is this the understand? Who is this the bar?
ಯಾರು ಯಾರು Cashier ಯಾರಪ್ಪ?
ಇಲ್ಲಿ ಇಲ್ಲಿ ನಿಂತವ್ ನೋಡಿ ಇಲ್ಲಿ.
Hey,
ತೆಗೀರಿ ಇವ್ರನ್ನ.
ಗಲಾಟೆ ಮಾಡಬೇಡ. ಅವ್ರು ನಮ್ಮ
ಏ ನಮ್ಮವರಲ್ಲ, ನಮ್ಮವರಲ್ಲ ಇವ್ರು.
ಏ ಅವನಲ್ಲ ಇವನು, ಎಣ್ಣೆ
ಅಲ್ಲಲ್ಲ, ನೋಡ್ದವ್ರು ನಮ್ಮವ್ರು ಅನ್ಕೋತಾರೆ ಅವ್ರು.
ಇಲ್ಲ ಇಲ್ಲ, ನಮ್ಮವರಲ್ಲ ಅವರು.
ಇವನು ಎಣ್ಣೆ.
ಅಲ್ಲ, ಅವ್ರು ಮಾತಾಡ್ಕೊಳ್ಳಿ, ನಾವು ಬರೋದ್ ಬೇಡ.
ಬನ್ನಿ ಬನ್ನಿ.
ನೀನ್ ಯಾಕೋ ಬಂದೆ ಇಲ್ಲಿ?
ಆಪಕ್ಕೆ ಬರಾನೆ
cash cash
app ಲೇಲೋ, app ಲೇಲೋ, app ಲೇಲೋ.
Sir
ले लीजिए।
no tension. One one fifty one sixty no tension.
sir
This my boss come here.
A, अभी आपने पैसा दिया ना, फिर पैसा वसूल करके ही जाना।
दिया।
इधर रोके किधर से
हाँ,
हाँ नहीं तो नहीं जाता, मेरा इधर है, मेरा बॉस आएगा।
आएंगे? हाँ हाँ,
कुत्ता भी है आपका,
ಎಣ್ಣೆ
ये भी आपका है क्या?
कुत्ता भी है।
हाँ ये मेरा बॉस का है, लेकिन मैं नौकर है
ನೋಡಿ ಪಾಪ ಈ ಒಬ್ಬ ವೆಂಕಟೇಶ್ವರೇ, ನೋಡಿ ಪಾಪ ಒಬ್ಬ ವ್ಯಕ್ತಿ,
नौकर है।
सर।
ಅನೇ ಆಪ್ ಲೇಲೋ, ಆಪ್ ಲೇಲೋ.
मैं सबको जानता हूँ। जयललिता शीतलमा है मेरी को जैसे मेरे को मेरा मेरा इधर
ನೋಡಿ ಪಾಪ ಒಬ್ಬ ವ್ಯಕ್ತಿ ತನ್ನ ನಾಯಿನ ಕೂಡ ಕರ್ಕೊಬಂದು ಇವ್ರಿಗೆ ಕಾರ್ತಿಕ್ ವೈನ್ಸ್ ಅವ್ರಿಗೆ ದುಡ್ಡು ಕೊಟ್ಟಿದಾರಂತೆ ವೆಂಕಟೇಶ್ ಅವರೇ. ಅವರು ಈಗ ಆ Drinks ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ತನ್ನ ನೋವನ್ನ ಹೇಳ್ಕೊತಾ ಇದ್ದಾನೆ ನಮ್ ಬಳಿ.
Who is this? Who is this man? I am sorry.
So ಹಾಗಾಗಿ ವೆಂಕಟೇಶ್ ಅವರೇ, ಈತನಿಗೆ ಒಂದು ನ್ಯಾಯ ಕೊಡ್ಸಿ ನೀವು, ಆಯ್ತಾ?
मेरा बॉस इसको मेरे को दो दिन इधर टॉर्चर कर दिया।
ಛೇ,
ओके।
ಆಯ್ತು, ಓಕೆ ಓಕೆ, ಬನ್ನಿ ಬನ್ನಿ.
ಇಲ್ಲಿ ನಿಂತವನೇ ಸರ್ ಇವನು.
ಸರಿ ಸರಿ, ಒನ್ ಒನ್ ಟು ಫೋನ್ ಮಾಡಿ ಬರ್ತಾರೆ.
देखो पैसा लेके आओ।
ನೀವು ಬನ್ನಿ, ಕೆಳಗೋಣ ಬನ್ನಿ.
हाँ उसको बुलाओ, उसको बोलो क्यों तो दारू पीना नहीं तो नहीं, ऐसा गलत नहीं करना।
ಇಲ್ಲಿ ಇಲ್ಲಿ ನಿಂತ್ಕೊಳ್ಳಿ, ನಡಿ ನಡಿ ನಡಿ.
ये भी।
ನೂರ ಅರವತ್ತು ರೂಪಾಯಿ ಪಾಪ,
ಸೊ
ಹಾ, ಇಲ್ಲೇ ನಿಂತ್ಕೊಳ್ಳಿ ಅಣ್ಣ, ಒಬ್ರು ಇಲ್ಲೇ ರೀ.
ನೂರ ಅರವತ್ತು ರೂಪಾಯಿ ಕಾಸು.
ಪೊಲೀಸ್ ಫೋನ್ ಮಾಡಿ ಒನ್ ಒನ್ ಟುಗೆ.
ಪಾಪ ಅವ್ನು.
ಅಬ್ಕಾರಿ ಇಲಾಖೆ ಕಮಿಷನರ್ ಅವರಿಗೆ ಇನ್ನೊಂದು ಮಾಹಿತಿ. ಕಾರ್ತಿಕ್ ವೈನ್ಸ್ ಅಂತ ಹೇಳಿ ಅಂಜನಾಪುರ ಅಂಜನಾಪುರದ ಜೆ ಪಿ ನಗರದಲ್ಲಿರ್ತಕ್ಕಂಥ ಈ ಒಂದು ಕಾರ್ತಿಕ್ ವೈನ್ಸ್ ನಲ್ಲಿ ಸಪ್ಲೈ ಜೊತೆಗೆ ಒಂದು ಇವರು ಸಪ್ಲೈ ಕೊಡ್ಲಿಕ್ಕೆ ಅವಕಾಶ ಅಂದ್ರೆ ಬೆಳಗ್ಗೆ ಹತ್ತು ಗಂಟೆಗಿನ ಮುಂಚೆ ತೆಗಿಲಿಕ್ಕೆ ಅವಕಾಶ ಇರಲ್ಲ, ಆದ್ರೆ ತೆಗ್ದಿದ್ದಾರೆ. ನಮ್ಗೆ ಈಗಾಗಲೇ ಆರು ಗಂಟೆಗೆನೆ ಇವರು ತೆಗಿತಾರೆ ಅಂತ ಹೇಳಿ ಮಾಹಿತಿ ಇತ್ತು. ಕಳೆದ ಬಾರಿ ನಾವು ಒಂದು ಸಲ ಬಂದು ಏಳು ಗಂಟೆಗೆ ಬಂದು ಇವ್ರ ಹತ್ರನೇ ಒಂದು ಡ್ರಿಂಕ್ಸ್ ಅನ್ನ ನಾವೇನೆ ಸ್ವತಃ ಕಾಸು ಕೊಟ್ಟು ಅದನ್ನ ಪರ್ಚೇಸ್ ಮಾಡಿ ಅದೊಂದು ಸ್ಟಿಂಗ್ ಆಪರೇಷನ್ ಮಾಡುವಂತ ಕೆಲಸನ ಮಾಡಿದೀವಿ. ಅದ್ರ ಜೊತೆಗೆ ಇವತ್ತು ಬಂದಾಗ ಈಗ ಸಮಯ ಒಂಬತ್ತು ಗಂಟೆ, ಒಂಬತ್ತು ಗಂಟೆಗೆ ಇದು ಓಪನ್ ಇದೆ. ಅದ್ರ ಜೊತೆಗೆ ಇಲ್ಲಿ ಒಳಗೇನೆ ಕುಡಿಲಿಕ್ಕೆ ಅವಕಾಶ ಮಾಡ್ತ ಮಾಡಿ ಕೊಡ್ತಾ ಇರತಕ್ಕಂಥದ್ದು. ಅಂದ್ರೆ ಸಿ ಎಲ್ ಟು ಅಂತ ಹೇಳಿದ್ರೆ ಜಸ್ಟ್ ಅವರಿಗೆ ಸೇಲ್ ಮಾಡ್ಲಿಕ್ಕೆ ಮಾತ್ರ ಪರ್ಮಿಷನ್ ಇರ್ತದೆ, ಆದ್ರೆ ಇಲ್ಲಿ ಕುಡಿಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ನಮ್ಮ ಅಬಕಾರಿ ಇಲಾಖೆ ಯಾವೊಬ್ಬ ಅಧಿಕಾರಿಗಳಿಗೂ ಕಾಣಿಸ್ತಾ ಇಲ್ಲ. ಸುಮ್ಮನೆ ಏನೋ ಒಂದು ಕಾಟಾಚಾರಕ್ಕೋಸ್ಕರ ಆ, ಬಂದು ಬರೋದು, ಇಲ್ಲಿ ಇನ್ಸ್ಪೆಕ್ಷನ್ ಮಾಡ್ತೀವಿ ಅಂತ ರಿಪೋರ್ಟ್ಗಳು ಹಾಕ್ತಾ ಇರ್ಬೋದು. ಬಟ್ ನೀವೇನೇ ಮಾಡಿ ಪರವಾಗಿಲ್ಲ. ಸೊ ಇಲ್ಲಿಂದ ಪೇಮೆಂಟ್ ಬರಲಿಲ್ಲ ಅಂತ ಹೇಳಿದ್ರೆ ವೆಂಕಟೇಶ್ ಅವರೇ ದಯವಿಟ್ಟು ಕಳಿಸ್ಕೊಡಿ, ನಾವೇ ಮಾಹಿತಿಯನ್ನ ಕೊಡ್ತಿದೀವಿ. ಇಲ್ಲಿಂದ ಒಂದು ಪೇಮೆಂಟ್ ಕಲೆಕ್ಷನ್ ಮಾಡಿಸ್ಕೊಳ್ಳೋ ಅಂತ ಕೆಲಸನ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ.